Welcome to Wishful Aduge Mane. ಏನಪ್ಪ ಇವತ್ತೆ corn ಇಂದ ಏನು ಮಾಡ್ತಾ ಇದ್ದಾರೆ ಅನ್ಕೋತಾ ಇದ್ದೀರಾ? ಇವತ್ತೇ ನಾವು ಜೋಳನ ಬಳಸಿಬಿಟ್ಟು ತುಂಬ ಯುನೀಕು ಮತ್ತು ತುಂಬ ಒಳ್ಳೆ ರೆಸಿಪಿನ ಮಾಡ್ತಾಯಿದ್ದೀವಿ. ಬರೀ ಜೋಳ ಒಂದಿದ್ದರೆ ಸಾಕು, ಈ ರೆಸಿಪಿ ರೆಡಿ ಆಗುತ್ತೆ. ಸೊ ತಡ ಮಾಡದೆ ಈ ರೆಸಿಪಿನ ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟ್ ಇಲ್ಲಿ ನಾನು ಜೋಳನ ತಗೊಂಡಿದ್ದೀನಿ. ನಿಮ್ಮ ಹತ್ರ ಯಾವುದು ಅವೈಲೇಬಲ್ ಇದೆ ಅದನ್ನು ತಗೊಳ್ಳಿ, ಬಟ್ ಎಳೆದಿರಬೇಕು ಜೋಳ, ಹಾಡಿರಬಾರ್ದು. ಸೊ ಇದನ್ನು ಜೋಳನ ನಾವೆಲ್ಲ ಬಿಡಿಸ್ಕೊಂಡು ಬರಬೇಕು ಈ ಥರ ಕಾಳು ಕಾಳಾಗಿ. ನೋಡಿ, ಈ ಥರ ನಾವು ಎಲ್ಲ ಜೋಳನ ಬಿಡಿಸ್ಕೊಂಡು ಬರೋಣ. ನೋಡಿ, ಈ ಥರ ಜೋಳನ ಬಿಡಿಸ್ಕೊಂಡು ಬಂದಿರೋದು ಇಲ್ಲಿ ನೋಡಿದ್ರಲ್ಲ ನೀವು. ಸೊ ಚೆನ್ನಾಗಿ ಇದನ್ನು ಬಿಡಿಸಾಗಿದೆ. ಇದನ್ನು ಇವಾಗ ಪಕ್ಕಕ್ಕಿಡೋಣ. ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲೊಂದು ಬೇರೆ ಪ್ಲೇಟನ್ನು ತಗೊಂಡಿರೋದು. ಇದ್ರ ಒಳಗಡೆ ಒಂದು ಅರ್ಧ ಕಪ್ಪದಷ್ಟು ಕಡಲೆ ಹಿಟ್ಟನ್ನು ಹಾಕೊಳ್ಳೋಣ. ಇದು ಕಡಲೆ ಹಿಟ್ಟು ಜಾಸ್ತಿ ಬೇಕಂತೇನಿಲ್ಲ, ಅರ್ಧ ಇದ್ದರೆ ಸಾಕು. ಇಲ್ಲಿ 3 ಕಾರ್ನನ್ನು ನಾನು ತಗೊಂಡಿದ್ದೀನಿ. ಸೊ 3 ಕಾರ್ನಕ್ಕೆ ಅರ್ಧ ಕಪ್ಪದಷ್ಟು ಕಡಲೆ ಹಿಟ್ಟನ್ನು ಹಾಕೊಳ್ಳೋಣ. ಇವಾಗ ಅರ್ಧ ಕಪ್ಪದಷ್ಟು ಅಕ್ಕಿ ಹಿಟ್ಟನ್ನು ಹಾಕೊಳ್ಳೋಣ. ಇದರಿಂದ ಕಲರ್ ಅಂತೂ ಚೆನ್ನಾಗಿ ಬರುತ್ತೆ, ಕ್ರಿಸ್ಪಿನೆಸ್ಸು ಕೂಡ ಚೆನ್ನಾಗಿ ಕೊಡುತ್ತೆ. ಇವಾಗ ನೋಡಿ, ಇಲ್ಲಿ ನಾನು ಒಂದು 3 ಟೇಬಲ್ ಸ್ಪೂನಷ್ಟು ಕಾರ್ನ್ ಫ್ಲೋರನ್ನು ತಗೊಂಡಿದ್ದೀನಿ. ಕಾರ್ನ್ ಫ್ಲೋರ್ ಹಾಕೊಳ್ಳೋದ್ರಿಂದ ತುಂಬ ಹೊತ್ತು ಗರಿ ಗರಿಯಾಗಿರುತ್ತೆ ಮತ್ತು ಒಂದು ಚೆನ್ನಾಗಿ ಬೈಂಡಿಂಗ್ ಆಗುತ್ತೆ. ಅದಕ್ಕೋಸ್ಕರ ಇಲ್ಲಿ ನಾನು ಕಾರ್ನ್ ಫ್ಲೋರನ್ನು ತಗೊಂಡಿದ್ದೀನಿ. ನಿಮ್ಮ ಹತ್ರ ಕಾರ್ನ್ ಫ್ಲೋರ್ ಇಲ್ಲ ಅಂದರೆ ನೀವು ಸ್ಕಿಪ್ ಮಾಡ್ಬೋದು. ಬಟ್ ಏನಾಗುತ್ತಂದರೆ ನಮ್ಗೆ ಬೇಕಾಗಿರೋಂಥ ಟೆಕ್ಸ್ಚರ್ ಬರೋಂಗಿಲ್ಲ. ನಿಮ್ಗೆ ಅಥೆಂಟಿಕ್ಕಾಗಿ ಹೋಟೆಲ್ ಟೇಸ್ಟೇ ಬೇಕಂದರೆ ಈ ಥರ ನೀವು ಮಾಡ್ಕೋಬೋದು. ಇವಾಗ ನೋಡಿ, ಇದಕ್ಕೇನೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ. ಸೊ ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಹಾಕೊಂಡಿದ್ರೆ ಒಳ್ಳೆಯದು, ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಇದ್ರ ಒಳಗಡೆ ಸ್ಪೈಸಸ್ಸಲ್ಲಿ ಇಲ್ಲಿ ಒಂದು ಸ್ವಲ್ಪ ನಾವು ಅರ್ಶಿನದ ಪುಡಿನ ಹಾಕೊಳ್ಳೋಣ, ಕಲರ್ ಚೆನ್ನಾಗಿ ಬರುತ್ತೆ. ಇಲ್ಲಿ ಇವಾಗ Guntur Byadgi mix red chilli ಪೌಡರನ್ನು ಹಾಕೋತಾ ಇದ್ದೀನಿ. ಇದು ಖಾರನ ನೋಡಿಬಿಟ್ಟು ಇಲ್ಲಿ ನೀವು ಕೆಂಪು ಖಾರದ ಪುಡಿನ ಹಾಕೊಳ್ಳಿ, ಯಾಕಂದರೆ ಬೇರೆ ಖಾರ ನಾವು ಇಲ್ಲಿ ಹಾಕೋತಾ ಇಲ್ಲ. ಸೊ ಯಾರಿಗಾದರೆ pure organic Guntur Byadgi mix red chilli powder ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ಅಲ್ಲಿ ಮೆಸೇಜ್ ಮಾಡಿದರೆ ಸಾಕು, ನಿಮಗೆಲ್ಲ ಡೀಟೇಲ್ಸ್ ಬರುತ್ತೆ. ಇವಾಗ ಇದಕ್ಕೇನೆ ಒಂದು ಚಿಕ್ಕ ಸ್ಪೂನಷ್ಟು ಧನಿಯಾ ಪೌಡರನ್ನು ತಗೊಂಡಿದ್ದೀನಿ. ನೋಡಿ, ಇದು ಟೇಸ್ಟ್ ಮೇಕರಾಗಿ ಒಂದು ಇಂಪಾರ್ಟೆಂಟ್ ಅಂದರೆ ಒಂದು ಕಾರ್ನ್ಫ್ಲೋರು. ಅದ್ರ ನಂತರ ಇಲ್ಲಿ ಚೋಲೆ ಮಸಾಲ ಬರುತ್ತೆ, ಚನಾ ಮಸಾಲ, ಅದನ್ನು ಹಾಕೊಳ್ಳೋಣ ಒಂದು ಅರ್ಧ ಸ್ಪೂನಷ್ಟು. ಯಾಕಂದರೆ ಇದರಿಂದ ತುಂಬ ಒಳ್ಳೆ ಫ್ಲೇವರ್ ಬರುತ್ತೆ, ಅಥೆಂಟಿಕ್ ಫ್ಲೇವರ್ ಬರುತ್ತೆ. ಸೊ ಇದು ಒಂದು ಟೇಸ್ಟ್ ಮೇಕರಾಗಿ ಕೆಲಸ ಮಾಡುತ್ತೆ. ಸೊ ಹಾಗಾಗಿಬಿಟ್ಟು ಇಲ್ಲಿ ನಾನು ಚನಾ ಮಸಾಲಾನ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನೆಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ತುಂಬ ಡಿಫ್ರೆಂಟಾಗಿದೆ. ಇವತ್ತಿಂದ ಈ ರೆಸಿಪಿ ನಾವು ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೆ ಮಾಡ್ತಾಯಿದ್ದೀವಿ. ಯಾಕಂದರೆ ನಮ್ಮದು ವಾಟ್ಸಪ್ ಗ್ರೂಪಲ್ಲಿ ಅಲ್ಲಿ ಒಬ್ಬರು ನಮಗೆ ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೆ ಒಂದು ರೆಸಿಪಿಗಳನ್ನ ತೋರಿಸಿ ದಿಢೀರಂತ ಆಗುವಂಥ ರೆಸಿಪಿ ಅಂತಲೂ ಕೇಳಿದರು. ಅದ್ರ ಜೊತೆ ಇವಾಗ ಸಮರ್ ಸ್ಟಾರ್ಟ್ ಆಗ್ತಾ ಇದೆ, ಮಕ್ಕಳು ಮನೆಯಲ್ಲಿ ಇರ್ತಾರೆ, ಒಂದು ಸ್ವಲ್ಪ ಚಾಟ್ಸ್ ಐಟಮು ಸ್ನ್ಯಾಕ್ಸ್ ಐಟಮನ್ನು ತೋರಿಸಿ ಅಂತ ಹೇಳಿದ್ದಾರೆ. ಸೊ ಇದನ್ನು ನೀವು ಆ್ಯಸ್ ಅ ಚಾಟ್ ಅಂತಲೂ ತಿನ್ಬೋದು, ಆ್ಯಸ್ ಅ ಸ್ನ್ಯಾಕ್ಸ್ ಅಂತಲೂ ತಿನ್ಬೋದು. ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಹಾಕ್ಕೊಟ್ರೆ ಇದು ಸ್ನ್ಯಾಕ್ಸ್ ಆಗುತ್ತೆ. ಮಕ್ಕಳು ಬರೋ ಟೈಮಲ್ಲಿ ನೀವು ಮನೆಯಲ್ಲಿ ಮಾಡಿದರೆ ಇದು ಚಾಟ್ ಆಗುತ್ತೆ. ಸೊ ಈ ಥರನೂ ನೀವು ಒಂದು ರೆಸಿಪಿನ ಮಾಡ್ಬೋದು. ತುಂಬ ಹೆಲ್ದಿ ರೆಸಿಪಿ ಇದೆ, ಯುನೀಕ್ ಆಗಿದೆ. ಮತ್ತು ಈರುಳ್ಳಿ ಬೆಳ್ಳುಳ್ಳಿನೂ ಬೇಕಾಗಿಲ್ಲ. ಈರುಳ್ಳಿ ಕಟ್ ಮಾಡಬೇಕಪ್ಪ, ಬೇರೆ ತರಕಾರಿ ಕಟ್ ಮಾಡಬೇಕು, ಟೈಮ್ ಇಲ್ಲ ಅನ್ನೋದೂ ಏನಿಲ್ಲ. ನೀವು ಬರೀ ಕಾರ್ನ್ ಒಂದು ಬಿಡಿಸಿಟ್ರೆ ಸಾಕು, ದಿಢೀರಂತ ಈ ರೆಸಿಪಿ ಆಗುತ್ತೆ. ಸೊ ನೋಡಿ, ಇವಾಗ ಈ ಮಸಾಲೆ ಎಲ್ಲ ಹಿಟ್ಟಿನ ಜೊತೆ ಹೊಂದ್ಕೊಂಡಿದೆ. ಇವಾಗ ನೆಕ್ಸ್ಟ್ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳೋಣ. ಉಪ್ಪನ್ನು ನೋಡಿಬಿಟ್ಟು ಹಾಕೊಳ್ಳಿ. ನೋಡಿ, ಒಂದು ಸ್ವಲ್ಪ ಓಮ್ ಕಾಳನ್ನು ಹಾಕೊಳ್ಳೋಣ. ಸುಮ್ಮನೆ ಸ್ವಲ್ಪ ಹಾಕೊಳ್ಳೋಣ, ಫ್ಲೇವರ್ ಚೆನ್ನಾಗಿ ಬರುತ್ತೆ. ಅದ್ರ ಜೊತೆ ಒಂದು ಸ್ವಲ್ಪ ಇಲ್ಲಿ ನಾನು ಚಿಲ್ಲಿ ಫ್ಲೇಕ್ಸನ್ನು ಹಾಕೋತಾ ಇದ್ದೀನಿ. ಈ ಚಿಲ್ಲಿ ಫ್ಲೇಕ್ಸನ್ನು ಖಾರ ಇರೋಂಗಿಲ್ಲ. ಇವಾಗ ಫ್ಲೇವರನ್ನು ಇನ್ನೊಂದು ಸ್ವಲ್ಪ ಎನ್ಹಾನ್ಸ್ ಮಾಡೋಕ್ಕೆ ಇಲ್ಲಿ ನಾನು ಚಾಟ್ ಮಸಾಲಾನ ಹಾಕೋತಾ ಇದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಚಾಟ್ ಮಸಾಲೆ ಇದ್ದರೆ ಸಾಕು, ಜಾಸ್ತಿ ಏನೂ ಬೇಕಾಗಿಲ್ಲ. ಸೊ ಇವಾಗ ನೆಕ್ಸ್ಟ್ ಇದಕ್ಕೆ ನಾವು ಕಾರ್ನ್ ಏನು ಬಿಡಿಸಿಟ್ಕೊಂಡಿದ್ವಲ್ಲ, ಈ ಕಾರ್ನನ್ನು ಹಾಕೊಳ್ಳೋಣ. ನಿಮ್ಮ ಹತ್ರ ಒಂದು 10 ನಿಮಿಷ ಇದ್ದರೆ ಸಾಕು, ಈ ರೆಸಿಪಿ ಆಗುತ್ತೆ. ಗಡಿಬಿಡಿಯಲ್ಲಿನೂ ಆಗುತ್ತೆ. ನಿಮ್ಮ ಮನೆಯಲ್ಲಿ ಕಿಟಿ ಪಾರ್ಟಿ, ಬರ್ತ್ಡೇ ಪಾರ್ಟಿ ಅಥವಾ ಏನಾದರೆ ಥಾಲಿ ರೆಸಿಪೀಸ್ಗಳನ್ನ ಮಾಡ್ತಾಯಿದ್ರೆ, ಬಜ್ಜಿ ಪಕೋಡ ಮಾಡೋಕ್ಕೆ ಟೈಮ್ ಇಲ್ಲ, ಈರುಳ್ಳಿ ಕಟ್ ಮಾಡೋಕ್ಕೆ ಟೈಮ್ ಇಲ್ಲ ಅಂದರೆ ಆ ಟೈಮಲ್ಲಿ ನೀವು ಈ ಥರ ಒಂದು ದಿಢೀರ್ ರೆಸಿಪಿ, ಇನ್ಸ್ಟಂಟ್ ರೆಸಿಪಿನ ಮಾಡ್ಬೋದು. ಇನ್ನೂ ಯಾರು ನೀವು ನಮ್ಮದು ವಾಟ್ಸಪ್ ಗ್ರೂಪನ್ನು ಜಾಯಿನ್ ಆಗಿಲ್ಲ ಅಂದರೆ Wishful Aduge Mane WhatsApp group ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ಡೈರೆಕ್ಟ್ ವಾಟ್ಸಪ್ ಗ್ರೂಪಿಗೆ ಕನೆಕ್ಟ್ ಆಗ್ತೀರಾ. ನಿಮ್ಗೆ ಏನೇ ಡೌಟ್ಸ್ ಇರ್ಬೋದು, ಏನೇ ಕ್ವರೀಸ್ ಇರ್ಬೋದು, ಅಲ್ಲಿ ನೀವು ಕಮ್ಯುನಿಕೇಟ್ ಮಾಡ್ಬೋದು. ಇವಾಗ ಇದು ಮಿಕ್ಸ್ ಆಗಿದೆ ಅಲ್ಲ, ಇವಾಗ ಏನು ಮಾಡೋಣ ಅಂದರೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ಳೋಣ. ನೋಡಿ, ಈ ಥರ ಕೈಯಲ್ಲಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇದು ತುಂಬ ಲೂಸ್ ಆಗಬಾರ್ದು, ಇದು ಗಟ್ಟಿ ಇರಬೇಕು ನಮಗೆ. ಇವಾಗ ಇದಕ್ಕೆ ಇನ್ನೊಂದು ಸ್ವಲ್ಪ ನೀರಿದ್ದರೆ ಸಾಕು. ಇದು ತುಂಬಾ ಗಟ್ಟಿಯಾಗಿದೆ ನೋಡಿ. ಸ್ವಲ್ಪ ಸ್ವಲ್ಪ, ಜಾಸ್ತಿ ನೀರೇನು ಬೇಕಾಗಲ್ಲ ಇದಕ್ಕೆ. ನೋಡಿ, ಈ ಥರ ಇಲ್ಲಿ ಹಿಟ್ಟನ್ನು ಕಲಿಸ್ಕೋಬೇಕು. ಇಲ್ಲಿ ನೀವು ನೋಡ್ತಿರ್ಬೋದು ಕನ್ಸಿಸ್ಟೆನ್ಸಿ, ಕಾರ್ನ್ ಅದೇ ಥರ ಕಾಣ್ತಾ ಇದೆ. ಅದ್ರ ಜೊತೆ ಜಾಸ್ತಿ ಹಿಟ್ಟು ಕೂಡ ಕಾರ್ನಿಗೆ ಹತ್ತಿಲ್ಲ, ಅಷ್ಟು ಚೆನ್ನಾಗಿದು ಬೈಂಡ್ ಆಗಿದೆ. ಜಸ್ಟ್ ಬೈಂಡ್ ಆಗೋಕೆ ಎಷ್ಟು ಬೇಕೋ ಅಷ್ಟೇ ನೀರು ನಾವು ಇದ್ರೊಳಗಡೆ ಹಾಕೋಬೇಕಾಗಿದೆ. ಇವಾಗ ಏನು ಮಾಡಬೇಕಂದ್ರೆ ಈ ಥರ ಚಿಕ್ಕ ಚಿಕ್ಕದ್ದು ಉಳ್ಳೆಗಳನ್ನ ಮಾಡ್ಕೋಬೇಕು. ಬಟ್ ಇದು ಒಂದು ಸ್ವಲ್ಪ ರೌಂಡ್ ಶೇಪಲ್ಲಿ ಆದರೆ ಈ ಥರ ತಗೊಂಡು ನೋಡಿ ಈ ಥರ ಮಾಡ್ಕೋಬೇಕು. ಈ ಥರ ಮಾಡಿಕೊಂಡು ಇವಾಗ ನಾವು ಇದನ್ನು ನೋಡಿ, ಇಲ್ಲಿ ಎಣ್ಣೆ ತುಂಬ ಚೆನ್ನಾಗಿ ಬಿಸಿಯಾಗಿದೆ. ತುಂಬ ಜಾಸ್ತಿನೂ ಬಿಸಿ ಆಗಬಾರ್ದು, ಮೈಲ್ಡಾಗಿ ಬಿಸಿ ಆಗಬೇಕು. ಇವಾಗ ನೋಡಿ ಈ ಥರ ರೌಂಡ್ ರೌಂಡಾಗಿ ಇದ್ರೊಳಗಡೆ ಬಿಡೋಣ ಅಂತೆ. ನೀವು ಕಾರ್ನಿಂದ ಹೊಸ ದಿನ ಯಾವ ಥರ ರೆಸಿಪಿ ಮಾಡ್ತೀರಾ ಅಂತಲೂ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಈ ರೆಸಿಪಿನೂ ಟ್ರೈ ಮಾಡಿ ಹೆಂಗೆ ಬಂತು ಅಂತಲೂ ಕಮೆಂಟ್ ಮೂಲಕ ತಿಳಿಸಿ. ಒಂದೇ ಸರ್ತಿಗೆ ತುಂಬ ಜಾಸ್ತಿ ಹಾಕೋಬೋದು ನಾವು ಇದನ್ನು. ಮತ್ತು ಇದ್ರೊಳಗಡೆ ಸೋಡಾನೂ ಹಾಕಿಲ್ಲ, ಏನೂ ಹಾಕಿಲ್ಲ, ಹಾಗಾಗಿ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಕಾರ್ನ್ಫ್ಲೋರ್ ಹಾಕೋಬೇಕು.
ನೋಡಿ, ಈ ಥರ ಎಲ್ಲ ಹಾಕೊಂಡ ನಂತರ ಫ್ಲೇಮನ್ನು ಇವಾಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಹೈ ಫ್ಲೇಮಲ್ಲಿ ಇಟ್ಕೋಬೇಡಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಇದು ಎಷ್ಟು ನಿಧಾನಕ್ಕೆ ಬೇಯುತ್ತೆ ಅಷ್ಟೇ ಚೆನ್ನಾಗಿದು ಕಾರ್ನು ಕೂಡ ಬೇಯುತ್ತೆ. ಯಾಕಂದರೆ ನಾವು ಹಸಿ ಕಾರ್ನ್ ಯೂಸ್ ಮಾಡೋದ್ರಿಂದ ಇದೊಂದು ಸ್ವಲ್ಪ ಚೆನ್ನಾಗಿ ಎಣ್ಣೆಯಲ್ಲಿ ಬೇಯ್ದರೆ ಒಳ್ಳೆಯದು. ಮತ್ತು ಇದೇನು ಜಾಸ್ತಿ ಎಣ್ಣೆ ಕೂಡ ಅಬ್ಸರ್ವ್ ಮಾಡ್ಕೊಳ್ಳೋಂಗಿಲ್ಲ. ಸ್ವಲ್ಪ ನಿಧಾನಕ್ಕೆ ಈ ಥರ ಕೈ ಆಡಿಸೋಣ. ಫ್ಲೇಮನ್ನು ಮಾತ್ರ ಮೀಡಿಯಮ್ ಫ್ಲೇಮಲ್ಲಿನೇ ಇಟ್ಕೊಳ್ಳಿ. ಇದನ್ನು ನಾವು ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಬರೋ ತನಕ ಕರ್ಕೊಂಡು ಬರಬೇಕು. ಅಂದರೆ ಒಂದು ಸ್ವಲ್ಪ ಕೆಂಪು ಬಣ್ಣ ಬರೋ ತನಕ ಕರ್ಕೊಂಡು ಬರೋಣ. ನೋಡಿ, ಇದು ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಬೇಯೋಕ್ಕೆ 1 ನಿಮಿಷ ಟೈಮ್ ತಗೊಳುತ್ತೆ, ನಿಧಾನಕ್ಕೆ ಬೇಯುತ್ತೆ. ಸೊ ಇದು ಒಂದೊಂದು ಸರ್ತಿ ಏನಾಗುತ್ತೆ, ಕಾರ್ನ್ ಅಂದರೆ ಸಿಡಿಯುತ್ತೆ, ಸ್ವಲ್ಪ ಕೇರ್ಫುಲ್ಲಾಗಿ ಮಾಡ್ಕೊಳ್ಳಿ. ಸೊ ಇದ್ರ ಹೆಸರು ಏನಂತ ಹೇಳ ನಿಮಗೆ, ಇದಕ್ಕೆ ಕೆಲವೊಬ್ರು ಅಂತಾರೆ ಕಾರ್ನ್ ಬಾಂಬ್ ಅಂತಲೂ ಕರೀತಾರೆ, ಸೊ ಗೋಲ್ಡನ್ ಕಾರ್ನ್ ಅಂತಲೂ ಕರೀತಾರೆ, ಸೊ ಕಾರ್ನ್ ಬಾಲ್ ಅಂತಲೂ ಕೂಡ ಕರೀತಾರೆ. ಯಾಕಂದರೆ ಇದು ನೋಡೋಕ್ಕೆ ಅದೇ ಥರ ಇರುತ್ತೆ. ನೋಡಿ, ಎಷ್ಟು ಪರ್ಫೆಕ್ಟ್ ಕಲರ್ ಬಂದಿದೆ, ಅಷ್ಟು ಚೆನ್ನಾಗಿ ಬಂದಿದೆ. ಇದನ್ನು ಇವಾಗ ನಾವು ತಕ್ಕೊಳ್ಳೋಣ. ನೋಡಿ, ಈ ಥರ ಮಕ್ಕಳು ಅಂತೂ ಆಗಲೇ ವಾಸನೆಗೆ ಓಡಿ ಬರ್ತಾ ಇದ್ದಾರೆ ಕಿಚನಲ್ಲಿ, ಅಷ್ಟು ಚೆನ್ನಾಗಾಗುತ್ತೆ ನೋಡಿ. ಇವಾಗ ಫ್ಲೇಮನ್ನು ಲೋ ಫ್ಲೇಮಲ್ಲಿನೇ ಇಟ್ಕೊಂಡು ನಾವು ನೆಕ್ಸ್ಟ್ ಬ್ಯಾಚನ್ನು ಹಾಕ್ಕೊಳ್ಳೋಣ. ಹೈ ಫ್ಲೇಮಲ್ಲಿ ಇಟ್ಕೋಬೇಡಿ, ಲೋ ಫ್ಲೇಮಲ್ಲಿನೇ ಇಟ್ಕೊಳ್ಳಿ. ಎಲ್ಲ ಹಾಕೋ ತನಕನೂ ಲೋ ಫ್ಲೇಮೇ ಇರಲಿ, ಯಾಕಂದರೆ ಆಲ್ರೆಡಿ ಇವಾಗ ಒಂದು ಸ್ವಲ್ಪ ಎಣ್ಣೆನೂ ಕೂಡ ಚೆನ್ನಾಗಿ ಬಿಸಿಯಾಗಿದೆ. ಹಾಗಾಗಿಬಿಟ್ಟು ಫ್ಲೇಮ್ ನೋಡ್ಕೊಂಡು ಇಟ್ಕೊಳ್ಳಿ. ಅವಸರಕ್ಕೆ ನೀವು ಹೈ ಫ್ಲೇಮ್ ಇಟ್ಕೊಂಡಿದ್ರೆ ಇಮಿಡಿಯೇಟಾಗಿ ಸೀದೋಗುತ್ತೆ, ಆಮೇಲೆ ಕಾರ್ನ್ ಚೆನ್ನಾಗಿ ಉಬ್ಬಂಗಿಲ್ಲ, ಬೇಯಂಗಿಲ್ಲ ಒಳಗಡೆ. ನೋಡಿ, ಎಲ್ಲದೂ ನಾವು ಇದೇ ಥರ ಹಾಕ್ಕೋಬೇಕು. ಪ್ರತಿಯೊಂದು ಬ್ಯಾಚಿಗೂ ಹಿಟ್ಟು ಖಾಲಿ ಆಗೋ ತನಕ ಇದೇ ಪ್ರೊಸೆಸ್ಸಲ್ಲಿ ಹಾಕ್ಕೋಬೇಕು. ಹಾಕಿದ ನಂತರ ಇಮಿಡಿಯೇಟಾಗಿ ಇದಕ್ಕೆ ಸ್ಪೂನನ್ನು ಆಡಿಸ್ಬಾರ್ದು. ಯಾಕಂದರೆ ಏನಾಗುತ್ತೆ ಅಂದರೆ ನಾವು ಹಿಟ್ಟನ್ನು ಒಂದು ಸ್ವಲ್ಪ ಕರೆಕ್ಟಾಗಿ ಕಾರ್ನಿಗೆ ಹತ್ತೋಷ್ಟೇ ಇಲ್ಲಿ ನಾವು ಕಲಸಿದ್ದೀವಿ. ಹಾಗಾಗಿಬಿಟ್ಟು ಹಾಕಿ 1 ನಿಮಿಷ ಆಗಾನ ಬರೇ ಲೈಟಾಗಿ ನೋಡಿ ಈ ಥರ. ನೀವು ಜಾಸ್ತಿ ಫಾಸ್ಟಾಗಿ ತಿರುಗಿಸೋಕೆ ಹೋದರೆ ಎಲ್ಲ ಸೆಪ್ರೇಟ್ ಆಗಿಬಿಡ್ತವೆ. ಸೊ ಒಂದು ಸ್ವಲ್ಪ ಕೇರ್ಫುಲ್ಲಾಗಿ ಮಾಡಿ ನೋಡಿ. ಇವಾಗ ಫ್ಲೇಮನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬಿಡೋಣ ಅಂತೆ. ಫ್ಲೇಮ್ ಒಂದೇ ಥರ ಇರಬೇಕಿದ್ದಕ್ಕೆ. ನೋಡಿ, ಹಿಂಗೆ ನಿಧಾನಕ್ಕೆ ಇಷ್ಟೇ ಕೈ ಆಡಿಸ್ಕೋಬೇಕು. ನೋಡಿ, ಒಂದೊಂದು ಬ್ಯಾಚ್ ಆದಂಗೆ ನೀವು ಬಿಸಿ ಬಿಸಿದಾಗಿ ಸ್ಟ್ರೀಟಲ್ಲಿ ಯಾವ ಥರ ಸಿಗುತ್ತೆ ಆ ಥರ ಇಲ್ಲಿ ನಾವು ಸರ್ವ್ ಮಾಡ್ಬೋದು. ಯಾಕಂದರೆ ಆಗಲೇ ಆಯ್ತಾ ಮಾಡಿ ಅಂತ ಮಕ್ಕಳು ಕೇಳ್ತಾ ಇದ್ದಾರೆ, ಅಷ್ಟು ಚೆನ್ನಾಗಿದ್ದು ನಮ್ಮದು ಕಾರ್ನದ ರೆಸಿಪಿ ಆಗಿದೆ. ಇಲ್ಲಿ ನೀವು ನೋಡ್ಬೋದು. ನೋಡಿ, ಇದರ ಜೊತೆ ನೀವು ಬೇಕಂದರೆ ಕೆಚಪ್ ಕೂಡ ಹಾಕ್ಕೋಬೋದು. ವಾವ್, ಏನು ಕ್ರಿಸ್ಪಿ ಸೌಂಡ್ ಬರ್ತಾ ಇದೆ.
ತುಂಬ ಕ್ರಂಚಿ ಟೇಸ್ಟಿಯಾಗಿದೆ. Thank you ಮಮ್ಮ.
ನೋಡಿ, ನಾನು ಅದಕ್ಕೆ ಹೇಳಿದೆ ನಾನು ಸರ್ವ್ ಮಾಡೋ ತನಕ ವೇಟ್ ಮಾಡೋಂಗಿಲ್ಲ ಅಂತ. ಯಾಕಂದರೆ ಇದು ಮಕ್ಕಳದು ಫೇವ್ರೇಟ್ ಫುಡ್ಡು ಕೂಡ ಅನ್ಬೋದು. ಮೇಲಿಂದ ಹಿಂಗೆ ಕೆಚಪ್ ಕೂಡ ಹಾಕ್ಕೊಡ್ಬೋದು. ಮ್ಯಾವ್ನೀಸ್ ಇದ್ದರೆ ಮ್ಯಾವ್ನೀಸ್ ಕೂಡ ಹಾಕಿ, ಅವಾಗ ಏನಾಗುತ್ತೆ ಅಂದರೆ ಇದು ಒಂಥರ ಚಾಟ್ಸ್ ಥರ ಬರುತ್ತೆ ನಿಮಗೆ. ಪುದೀನ ಚಟ್ನಿ ಇದ್ದರೆ ಪುದೀನ ಚಟ್ನಿ ಕೂಡ ಹಾಕೋಬೋದು. ನೋಡಿ, ಈ ಥರ ಟೂತ್ಪಿಕ್ಕಿಂದ ಮಕ್ಕಳು ಚುಚ್ಚಿಬಿಟ್ಟು ತಿನ್ಕೋತಾರೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ನೀವು ನೋಡ್ಬೋದು. ಸೊ ಕಾರ್ನದು ಈ ರೆಸಿಪಿ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಸೊ ನಾನು ಬಿಸಿ ಬಿಸಿದು ಇದೇ ಥರ ಸರ್ವ್ ಮಾಡ್ತಾ ಹೋಗ್ತೀನಿ. ಯಾಕಂದರೆ ಈ ರೆಸಿಪಿ ಮಾಡಿದರೆ ನಮ್ಮ ಮನೆಯಲ್ಲಿ ಯಾರೂ ವೇಟ್ ಮಾಡಲ್ಲ. ಹಾಗಾಗಿ ಇದು ಬಿಸಿ ಬಿಸಿ ತಿಂದ್ರೇ ಮಜಾ ಜಾಸ್ತಿ. ಸೊ ನಿಮಗೆ ಇವತ್ತಿಂದ ಈ corn recipe ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನೀವು ಕೂಡ ಇದೇ ಥರ ಬಿಸಿ ಬಿಸಿ ಮಾಡ್ತಾ ನಿಮ್ಮ ಮನೆಯವರಿಗೂ ಕೂಡ ಸರ್ವ್ ಮಾಡಿ. ಎಲ್ಲ ಮಾಡೋ ತನಕ ವೇಟ್ ಮಾಡಿಸ್ಬೇಡಿ, ಯಾಕಂದರೆ ಅವ್ರು ಕಾಯಲ್ಲ. ಅಷ್ಟೂ ಒಳ್ಳೆ ಇದು ರೆಸಿಪಿ ಇದೆ, ಹೆಲ್ದಿ ರೆಸಿಪಿ ಕೂಡ ಅನ್ಬೋದು. ಸೊ ಮತ್ತೆ ಸಿಗೋಣ ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ ನಮ್ಮ Wishful Aduge Maneಯಲ್ಲಿ. Thank you.